ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನಲ್ಲಿ ಮತ್ತೆ ಹೊಸ ರೂಲ್ಸ್ಗಳು ಕಂಡು ಬರ್ತಾ ಇದೆ. ಹೌದು ಸ್ನೇಹಿತರೆ, ಇಂಥವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಅಪ್ಡೇಟು ಸಿಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಯಾವ ಯಾವ ಮಹಿಳೆಯರಿಗೆ ಹಣ ಬರೋದಿಲ್ಲ? ಸುಮಾರು ಬಹಳಷ್ಟು ಫಲಾನುಭವಿಗಳಿಗೆ ಹಣ ಬರೋದಿಲ್ಲ, ಬಹುಶಃ ಅಂತಹ ರೂಲ್ಸೇ ಇದೆ. ಹಾಗಾದ್ರೆ ಬನ್ನಿ, ಯಾವ ಯಾವ ರೂಲ್ಸ್ಗಳನ್ನ ಮತ್ತೆ ಮತ್ತೆ ಜಾರಿ ಮಾಡಲಾಗ್ತಾ ಇದೆ. ಬಹಳಷ್ಟು ಏನು ರೂಲ್ಸ್ ಇಲ್ಲ, ಒಂದರಿಂದ ಎರಡು ರೂಲ್ಸ್ ಇದೆ ಮಾತ್ರ. ಯಾಕಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ ಎಷ್ಟು ಜನ ಮಹಿಳೆಯರನ್ನ ನಾವು ಹೊರ ಹಾಕ್ತೀವಿ, ಅಷ್ಟು ಹಣ ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳೋದಿಲ್ಲ. ಇದು ಮಾತ್ರ ಸರ್ಕಾರದ ತಲೆಯಲ್ಲಿ ಇದ್ದೇ ಇದೆ. ಇದೇ ಉದ್ದೇಶಕ್ಕಾಗಿ ಸಾಕಷ್ಟು ಫಲಾನುಭವಿಗಳ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಆಲ್ರೆಡಿ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ಈಗಾಗಲೇ ಆಲ್ರೆಡಿ ರದ್ದಾಗಿದ್ದಾವೆ. ಇನ್ನೂ ಕೂಡ ಮತ್ತೆ ಮತ್ತೆ ರದ್ದು ಮಾಡಲಿಕ್ಕೆ ರೆಡಿ ಆಗ್ತಾನೆ ಇದೆ ಆಹಾರ ಇಲಾಖೆ. ಇದಕ್ಕೆ ಸಂದೇಶ ಕೂಡ, ಆಶ್ವಾಸನೆ ಕೂಡ ಇಲ್ಲಿ ಮುಖ್ಯವಾಗಿ CM ಅವರೇ ಕೊಟ್ಟಿರ್ತಕ್ಕಂಥದ್ದು, ಘೋಷಣೆ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈ ಒಂದು ಗೃಹಲಕ್ಷ್ಮಿ ಯಾವ ಯಾವ ಗೃಹಲಕ್ಷ್ಮಿಯರಿಗೆ ಈ ಒಂದು ಕಂತುಗಳು ಬರೋದಿಲ್ಲ. ಬರೀ 19ನೇ ಕಂತಲ್ಲ, ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಸೊ ಮುಂದೆ ಸಾಕಷ್ಟು ಫಲಾನುಭವಿಗಳಿಗೆ ಸಾಕಷ್ಟು ಹಣ ಜಮಾ ಆಗಲಿದೆ. ಒಂದು 10 ಕಂತುಗಳನ್ನ ಹಿಡ್ಕೊಂಡ್ರೆ ನಾವು 20,000 ಹಣ ಬರಲಿದೆ ನಿಮಗೆ. ಅಷ್ಟಾದ್ರೂ ನಿಮಗೆ ಹಣ ಬೇಕಲ್ವಾ? ಮುಂದೆ ಏನಾಗತ್ತೋ ನೋಡೋಣ. ಆದ್ರೆ ಈ ಒಂದು ರೂಲ್ಸ್ ಮಾತ್ರ ನೀವು ತಿಳ್ಕೊಳ್ಬೇಕು, ಪಾಲಿಸಲೇಬೇಕು. ಹಾಗಾದ್ರೆ ಬನ್ನಿ, ಎಲ್ಲ ಕೂಡ ತಿಳಿದುಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂಥ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲಿನ ಹಿಡ್ಕೊಂಡು ನೋಡ್ತಾ ಇದ್ದೀರಿ ನೀವು, ಏನು ಪ್ರಾರಂಭವಾಗಿದೆ ಗೃಹಲಕ್ಷ್ಮಿ, ಸಾಕಷ್ಟು ರೂಲ್ಸ್ಗಳು ತರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ರೂಲ್ಸ್ಗಳು ಸರದಿ ಸಾಲು ಹಚ್ಚಿದಾಗಿದ್ದಾವೆ. ಯಾಕಂದ್ರೆ ಒಂದಾದ್ಮೇಲೆ ಒಂದು ರೂಲ್ಸ್, ಒಂದಾದ್ಮೇಲೆ ಒಂದು ರೂಲ್ಸು, BPLದಿಂದ APLಗೆ ಕನ್ವರ್ಟ್ ಮಾಡೋದು, ಅಥವಾ APLಗೂ ಕೂಡ ಅರ್ಹರಿಲ್ಲಪ್ಪ ಅಂದ್ರೆ ರೇಷನ್ ಕಾರ್ಡ್ ರದ್ದು ಮಾಡೋದು, ಅಥವಾ ಅಂತ್ಯೋದಯ ಕೊಡೋದು. ಯಾಕಂದ್ರೆ ಅಂತ್ಯೋದಯಗೆ ಯಾವುದೇ ಯೋಜನೆಗಳು ಸಿಗೋದಿಲ್ಲ. ಇಲ್ಲಿ ಗೃಹಲಕ್ಷ್ಮಿಯರಿಗೆ BPL APL ಇದ್ರೆ ಮಾತ್ರ ಸಿಗತ್ತೆ. ಇದು ಮುಖ್ಯವಾದಂಥದ್ದು. ಇದು ಮುಖ್ಯವಾದ ಉದ್ದೇಶದ ಕಾರಣಕ್ಕಾಗಿ ಇಲ್ಲಿ ರೇಷನ್ಸ್ ಕಾರ್ಡ್ಗಳು ರದ್ದು ಮಾಡಲಾಗಿತ್ತು. ಅದೇ ರೀತಿಯಾಗಿ ಮತ್ತೆ ಈಗ ಘೋಷಣೆಯನ್ನ CM ಅವರು ಸುತ್ತ ಆಹಾರ ಇಲಾಖೆಗೆ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಆಹಾರ ಇಲಾಖೆ ಮತ್ತೆ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ನೀವು ನೋಡಿದ್ರಿ, ಹೋದ ವರ್ಷದಲ್ಲಿ ಜೂನ್ ಹಿಡ್ಕೊಂಡು ಪ್ರಾರಂಭನೇ ಇದೆ. ಸತತವಾಗಿ ದಿನೇ ದಿನೇ ಯಾವ ತಾಲೂಕಿನಲ್ಲಿ ಕೂಡ ಸರ್ಚ್ ಮಾಡಿದ್ರು ಸಹಿತ ಅಲ್ಲಿ ಒಂದಲ್ಲ ಒಂದು ರೇಷನ್ ಕಾರ್ಡ್ ರದ್ದು ಆಗೇನೇ ಇದೆ. ಪ್ರತಿನಿತ್ಯವೂ ಕೂಡ ಪ್ರತಿ ತಾಸು, ಪ್ರತಿ ಗಂಟೆಯಲ್ಲಿ ಕೂಡ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದ್ವು. ಹಾಗಾದ್ರೆ ಲೆಕ್ಕಾಚಾರ ಮಾಡಿ ನೋಡ್ಬೋದು ನೀವು, ಎಷ್ಟೊಂದು ರೇಷನ್ಸ್ ಕಾರ್ಡ್ಗಳು ರದ್ದಾಗಿರ್ಬೋದು ಅನ್ನುವಂಥದ್ದು ಗೊತ್ತಾಗತ್ತೆ. ಸೊ ಹಾಗಾದ್ರೆ ಯಾರು ಎಲಿಜಿಬಲ್ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದು ಆಗೇ ಆಗತ್ತೆ. ನೀವು ಎಲಿಜಿಬಲ್ ಇದ್ರೂ ಸಹಿತ ರದ್ದು ಆಗ್ತಾ ಇದೆ. ಯಾಕೆಪ್ಪ ಅಂದ್ರೆ ಇದೇ ಹೊಸ ರೂಲ್ಸು.
ಇದೇ ಹೊಸ ರೂಲ್ಸು. ನೀವು ಯಾರು ಎಲಿಜಿಬಲ್ ಇದ್ದೀರಿ ಆದರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ ಅಂದರೆ ಇದೇ ಕಾರಣಕ್ಕಾಗಿ. ಯಾಕಂದ್ರೆ ಮನೆಯಲ್ಲಿರ್ತಕ್ಕಂತಹ ಮುಖ್ಯಸ್ಥೆಯ eKYC ಆಗಿಲ್ಲಂತೆ ಬಹಳಷ್ಟು ಜನರದು. ಅದೇ ರೀತಿಯಾಗಿ ಇನ್ನೂ ಇಂಪಾರ್ಟೆಂಟ್ ಮಾಹಿತಿ ಇದೆ, ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಬ್ಯಾಂಕ್ ಅಕೌಂಟು ಹಣ ಜಮಾ ಆಗ್ತಲ್ಲ, ನೀವು ಎಲ್ಲ ಕೂಡ ಎಲಿಜಿಬಲ್ ಇದ್ರೆ eKYC ಆಗಿದೆ ಅಂತ ಅನ್ಕೊಳ್ಳಿ, ಆದರೂ ಸಹಿತ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ಹಣ ಬರ್ತಾ ಇಲ್ಲ, ಕ್ರೆಡಿಟ್ ಆಗ್ತಾ ಇಲ್ಲ ಗೃಹಲಕ್ಷ್ಮಿದು. ಸೊ ಈ ರೀತಿನೂ ಕೂಡ ಬಹಳಷ್ಟು ಜನರದು ಆಗ್ತಾ ಇದೆ, ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ತೀನಿ. ಇಲ್ಲಿ ನೋಡಿ, eKYC ಯಾರ್ಯಾರು ಮಾಡಿಸ್ಕೊಂಡಿಲ್ಲ, ಇದು ಬಹಳ ಮುಖ್ಯವಾದಂಥದ್ದು. ಮೊದಲು ನಾವು ಮಾಡಿಸ್ಕೊಂಡಿದ್ದೀವಿ, eKYC ಆಗಿದೆ ಅಂತ ಅನ್ಕೊಳ್ಬಹುದು. ಇಲ್ಲ, ನೀವು ಮತ್ತೆ eKYCಯನ್ನು ಸರಿಯಾಗಿ ಮಾಡಿಸ್ಕೊಳ್ಬೇಕು. ಯಾರು ಮಾಡಿಸ್ಕೊಂಡಿದ್ದೀರಿ ಅವರ ಮತ್ತೊಮ್ಮೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಗಿದೆ ಇಲ್ವಾ ಅನ್ನೋಂಥದ್ದನ್ನ. ನ್ಯಾಯಬೆಲೆ ಅಂಗಡಿಗೆ ಹೋಗ್ಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಯಾಕಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗತ್ತೆ. ಹೌದು ಸ್ನೇಹಿತರೆ, ಮುಖ್ಯವಾಗಿ ಮುಖ್ಯಸ್ಥೆಯದಷ್ಟೇ ಅಲ್ಲ, ಮನೆಯಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರದು ಕೂಡ eKYC ಆಗಬೇಕು. ಆಗ ಮಾತ್ರ ನಿಮಗೆ ರೇಷನ್ ಸಿಗ್ಲಿಕ್ಕೆ ಸಾಧ್ಯ. ಪರ್ಸ್ನಲಿ 10-10 ಕೆಜಿ ಸಿಗ್ತಾ ಇರತ್ತೆ. ಯಾರ್ದು eKYC ಆಗಿರುತ್ತೆ ಮಾತ್ರ ಅವ್ರಿಗೆ 10 ಕೆಜಿ ಸಿಗುತ್ತೆ, ಯಾರ್ದು ಆಗಿರಲ್ಲ ಅವ್ರದ್ದು 10 ಕೆಜಿ ಸಿಗೋದಿಲ್ಲ. ಇಲ್ಲಿ ಮುಖ್ಯವಾಗಿ ಈಗ ಮುಖ್ಯಸ್ಥೆಯದೇ ರೇಷನ್ ಕಾರ್ಡ್ಗಳಿಗೆ ಈ ಒಂದು eKYC ಆಗ್ಲಿಲ್ಲಪ್ಪ ಅಂದ್ರೆ ಖಂಡಿತವಾಗ್ಲೂ ರೇಷನ್ ಕಾರ್ಡ್ ರದ್ದಾಗುತ್ತೆ. ಯಾಕಂದ್ರೆ ಮೇನ್ ಇಂಪಾರ್ಟೆಂಟು ಮುಖ್ಯಸ್ಥೆಯ eKYC ಆಗೋದು. ಅದಾದ್ಮೇಲೆ ಮನೆಯಲ್ಲಿರ್ತಕ್ಕಂತಹ ಸದಸ್ಯರದು ಕೂಡ eKYC ಆಗಬೇಕು. ಇದಕ್ಕೆ ಮಾರ್ಚ್ ಎಂಡೇ ಗಡುವು ಕೊಟ್ಟಿದ್ರು, ತದನಂತರ ಏಪ್ರಿಲ್ ಎಂಡು ಕೂಡ ಗಡುವು ಕೊಟ್ಟಿದ್ರು, ಈಗ ಮೇ ಎಂಡ್ ಕೊಟ್ಟಿದ್ದಾರೆ. ಇನ್ನೂ ಒಂದು ತಿಂಗಳ ಟೈಮ್ ಇದೆ, ಆದಷ್ಟು ಬೇಗ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ. ಇದನ್ನ ತರಲಿಕ್ಕೆ ಮುಖ್ಯ ಉದ್ದೇಶ ಕೂಡ ಇದೆ. ಯಾಕಂದ್ರೆ ಬಹಳಷ್ಟು ಮನೆಯಲ್ಲಿ ಬಹಳಷ್ಟು ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರು ತೀರಿ ಹೋಗಿರ್ತಾರೆ, ಆದರೂ ಸಹಿತ ಅವರ ಹೆಸರಲ್ಲೇ ಇನ್ನೂ ಕೂಡ ಅಕ್ಕಿ ಹಣ ಪಡ್ಕೊಳ್ತಾ ಇದ್ರು, ಇನ್ನೂ ಕೂಡ ಅಕ್ಕಿಯನ್ನ ಪಡ್ಕೊಳ್ತಾ ಇದ್ರು. ಅದೇ ರೀತಿ ಸಾಕಷ್ಟು ಮುಖ್ಯಸ್ಥೆಯರು ತೀರಿ ಹೋಗಿದ್ರು ಸಹಿತ ಗೃಹಲಕ್ಷ್ಮಿ ಹಣವನ್ನ ಜಮಾ ಮಾಡ್ಕೊಳ್ತಾ ಇದ್ರು. ಅದಕ್ಕೋಸ್ಕರ eKYC ಮಾಡಿಸ್ಕೊಂಡು ಬಂದ್ರೆ ನೀವು ಮನುಷ್ಯ ಬದುಕಿದ್ರೇನೆ ತಾನೇ eKYC ಆಗೋದು, ಇಲ್ಲಪ್ಪ ಅಂದ್ರೆ eKYC ಆಗೋದಿಲ್ಲ. ಹಾಗಾಗಿ ನೀವು eKYC ಮಾಡಿಸ್ಕೊಂಡ್ರೆ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗುತ್ತೆ. ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗೋದಕ್ಕೋಸ್ಕರ eKYC ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮುಖ್ಯ ಉದ್ದೇಶದಿಂದ ನಿಮಗೆ ಈ ಒಂದು ಅಪ್ಡೇಟ್ ಅನ್ನ ಕೊಡ್ತಾ ಇದೆ, ರೂಲ್ಸ್ ಅನ್ನ ತರ್ತಾ ಇದೆ. ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಳ್ಬೇಕು. ಹೊಸ ರೂಲ್ಸ್ ಅಂತೇನಿಲ್ಲ, ಆದ್ರೆ ಮಾಡಲೇಬೇಕಾಗಿರುವಂಥದ್ದು ರೂಲ್ಸ್ ಇದೆ ಇದು. ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ eKYCಯನ್ನ ಮಾಡಿಸ್ಕೊಳ್ಳಿ. ತದನಂತರ ನಿಮಗೆ ಇಂಪಾರ್ಟೆಂಟ್ ಮುಖ್ಯವಾದದ್ದು ಏನಪ್ಪಾ ಅಂದ್ರೆ, ಈಗ ಬಹಳಷ್ಟು ಜನರಿಗೆ ಹೇಳಬೇಕಾಗಿರುವಂಥದ್ದು, ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ತಿಳಿಸ್ಕೊಡ್ಬೇಕಾಗಿರುವಂತಹ ವಿಷಯ ಇದು. ಯಾಕಪ್ಪ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲ ಅಂತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ ಅಂತ, ಅದನ್ನ ಮುಖ್ಯವಾಗಿ ನೀವು ಚಾಲ್ತಿ ಮಾಡಿಸ್ಕೊಳ್ಬೇಕಂತೆ. ನಿಮ್ಮ ಅಕೌಂಟ್ಗಳಿಗೆ ಹಣ ಹೋಗ್ತಾ ಇದೆ, ಆದ್ರೆ ಕ್ರೆಡಿಟ್ ಆಗ್ತಾ ಇಲ್ಲ, ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾ ಇದೆ. ಯಾಕಂದ್ರೆ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರತ್ತೆ, ಅಕೌಂಟ್ಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ.
ಅಮೌಂಟು ಹಾಕೋದು ತೆಗೆದು ಮಾಡಿರೋದಿಲ್ಲ. ಹಾಗಾಗಿ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರೋದಿಲ್ಲ. ಅದನ್ನು ಮುಖ್ಯವಾಗಿ ನೀವು ಚಾಲ್ತಿಗೊಳಿಸಬೇಕು. ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಕೂಡ ಏನು ಮಾಡಿ, ಈ ಒಂದು ಬ್ಯಾಂಕ್ ಅಕೌಂಟನ್ನು ಚಾಲ್ತಿಗೊಳಿಸಿ. ಚಾಲ್ತಿ ಮಾಡಿದ್ರೆ ಮಾತ್ರ ನಿಮ್ಮ ಖಾತೆಗಳಿಗೆ ಹಣ ಬರ್ಲಿಕ್ಕೆ ಸಾಧ್ಯ ಅಲ್ವಾ? ಅದಕ್ಕೋಸ್ಕರ ಒಂದು ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳಿ. ಬ್ಯಾಂಕ್ಗಳಿಗೆ ಹೋಗಿ, ಪ್ರತಿಯೊಬ್ಬರು ಬ್ಯಾಂಕ್ಗಳಿಗೆ ಹೋಗಿ ನಿಮ್ಮ ಅಕೌಂಟನ್ನು ಚಾಲ್ತಿ ಮಾಡಿಸ್ಕೊಳ್ಳಿ. ತದನಂತರ ನಿಮ್ಮ ಖಾತೆಗಳಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಅದನ್ನು ನೀವು ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಸೊ ನೋಡಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ತಿಳಿಸಿದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನೇ ಏನೇ ಕ್ವಶನ್ಸು ನಮ್ಮ ಜೊತೆ ಕಾಂಟ್ಯಾಕ್ಟ್ನಲ್ಲಿ ನೀವು ಇರಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಹಾಗೆ ಫಾಲೋ ಮಾಡಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಲಿಸ್ತನ್ ಕಾ ಬಾಯ್ ಬೇಡಿಗರ್ ಫ್ರೆಂಡ್ಸ್.